Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಅಕ್ಕಿ ಮತ್ತು ಉದ್ದಿನಬೇಳೆ ಯಾವುದನ್ನು ನೆನೆಸದೆ ಇನ್ಸ್ಟಂಟಾಗಿ ಐದು ನಿಮಿಷದೊಳಗೆ ಸಾಫ್ಟಾಗಿರುವಂಥ ದೋಸೆ ಮಾಡಿ ತೋರ್ಸತ್ತೇವಿ. ನೀವೇನಾದರೂ ಇನ್ನೂ ತನಕ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಹಾಗಾದ್ರೆ ಈ ದೋಸೆನ ಹೆಂಗೆ ಮಾಡೋದಂತ ನೋಡೋಣ. ಇದನ್ನು ಮಾಡೋಕೆ ಮೊದಲಿಗೆ ಒಂದು ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡೇವಿ. ಮನೆಯಲ್ಲಿ ರೆಗ್ಯುಲರ್ ಆಗಿ ನಾಷ್ಟ ಮಾಡೋಕ್ಕೆ ಯೂಸ್ ಮಾಡುವಂಥ ಅವಲಕ್ಕಿ ಇದು. ಇದ್ರೊಳಗೆ ಸ್ವಲ್ಪ ನೀರು ಹಾಕಿ ಒಂದೆರಡು ಸಲ ಕ್ಲೀನಾಗಿ ತೊಳೆದು ತಗೋರಿ. ಅವಲಕ್ಕಿ ಕ್ಲೀನ್ ಮಾಡಿ ತೊಗೊಂಡಾದ್ಮೇಲೆ ಅದ ಕಪ್ ಅಳತೆಯಿಂದ ಒಂದು ಕಪ್ ಆಗುವಷ್ಟು ಬಾಂಬೆ ರವೆ ಹಾಕತ್ತೇವಿ. ಇಲ್ಲಿ ಕೇಸರಿ ರವೆ ಕೂಡ ಹಾಕ್ಬೋದು. ರವೆ ತೊಗೊಂಡಾದ್ಮೇಲೆ ಅರ್ಧ ಕಪ್ ಆಗುವಷ್ಟು ಮೊಸರು ಹಾಕತ್ತೀವಿ. ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿ ಮೊಸರು ಐತಿ. ಈಗ ಇದಕ್ಕೆ ಒಂದು ಕಪ್ ಆಗುವಷ್ಟು ನೀರು ಹಾಕ್ರಿ. ಇಲ್ಲಿ ಒಂದು ಕಪ್ ಆಗುವಷ್ಟು ನೀರು ಹಾಕಬೇಕಂತೇನಿಲ್ಲ. ಕೆಲವೊಂದು ಅವಲಕ್ಕಿ ಜಾಸ್ತಿ ನೀರು ಇರ್ತೈತಿ, ಕೆಲವೊಂದು ಅವಲಕ್ಕಿಗೆ ಕಡಿಮೆ ನೀರು ಬೇಕಾಗ್ತೈತಿ. ನೀವು ನೋಡಿಕೊಂಡು ಎಷ್ಟು ಬೇಕು ಅಷ್ಟು ಹಾಕ್ರಿ. ಈಗ ಒಂದು ಸ್ಪೂನ್ನಿಂದ ಮೊಸರು, ಅವಲಕ್ಕಿ, ರವೆ ಕರೆಕ್ಟಾಗಿ ಮಿಕ್ಸ್ ಆಗುವಂಗೆ ಇದನ್ನು ಕಲಸಿ ತಗೋರಿ. ನೋಡ್ರಿ, ಈ ರೀತಿ ಇದನ್ನು ಕಲಸಿದಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಹದಿನೈದು ನಿಮಿಷ ನೆನೆಸಿಡ್ರಿ. ಹದಿನೈದು ನಿಮಿಷ ಆದ್ಮೇಲೆ ಅವಲಕ್ಕಿ ರವೆ ಮೊಸರೊಳಗೆ ನೆನೆದು ಇನ್ನೂ ಸ್ವಲ್ಪ ಸಾಫ್ಟ್ ಆಗಿರ್ತೈತಿ. ಈಗ ಇದನ್ನು ಇನ್ನೊಂದು ಸಲ ಚಂದಾಗ ಮಿಕ್ಸ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡಿ ತಗೋಬೇಕು. ಈಗ ಒಂದು ಮಿಕ್ಸರ್ ಜಾರ್ದೊಳಗೆ ನಾವು ನೆನೆಸಿಟ್ಟಂಥ ಅವಲಕ್ಕಿ ಮತ್ತು ರವೆ ಹಾಕ್ರಿ. ಇಲ್ಲಿ ಮಿಕ್ಸರ್ ಜಾರ್ ದೊಡ್ಡದಿರೋದ್ರಿಂದ ನಾವು ಒಂದ ಬ್ಯಾಚ್ ಒಳಗೆ ಗ್ರೈಂಡ್ ಮಾಡಿ ತಗೊಳತ್ತೀವಿ. ಇದನ್ನು ಹಾಕಿದಾದ್ಮೇಲೆ ಇದಕ್ಕೆ ಬೇಕಾಗಿರುವಷ್ಟು ನೀರು ಹಾಕ್ರಿ. ನೋಡ್ರಿ, ಇದನ್ನು ದೋಸಾ ಬ್ಯಾಟರ್ ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡ್ಕೊಂಡು ತೊಗೊಂಡು ಬಂದೇವಿ. ಈಗ ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ದೋಸಾ ಬ್ಯಾಟರ್ ಹಾಕ್ರಿ. ಮತ್ತು ಇದಕ್ಕೆ ಎಕ್ಸ್ಟ್ರಾ ನೀರು ಬೇಕಾದರೂ ನೀವು ಆ್ಯಡ್ ಮಾಡ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಮತ್ತು ದೋಸಾ ಕಲರ್ ಸ್ವಲ್ಪ ಕೆಂಪಗೆ ಬರ್ಬೇಕಂದ್ರೆ ನೀವು ಇದ್ರೊಳಗೆ ಸ್ವಲ್ಪ ಸಕ್ಕರೆ ಕೂಡ ಹಾಕ್ಬೋದು. ಆಮೇಲೆ ಚಿಟಿಕೆ ಸೋಡಾ ಹಾಕತ್ತೀವಿ. ಸೋಡಾ ಹಾಕಿದಾದ್ಮೇಲೆ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೋರಿ. ಇದನ್ನು ನಾವು ಸೆಟ್ ದೋಸೆ ಥರ ಮಾಡತ್ತಿರೋದ್ರಿಂದ ದೋಸೆ ಹಿಟ್ಟು ಸ್ವಲ್ಪ ತೆಳುವಾಗಿಯೇ ಇರಬೇಕು. ಈಗ ದೋಸೆ ರೆಡಿ ಮಾಡ್ಕೊಂಡು ತಗೊಳ್ಳೋಣ. ನಾವು ಮೊದಲಿಗೆ ದೋಸೆ ತವಾ ಬಿಸಿ ಮಾಡೋಕ್ಕಿಟ್ಟಿದ್ವಿ. ತವಾ ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ಪೂನ್ ಹಿಟ್ಟು ತೊಗೊಂಡು ಈ ರೀತಿ ಸ್ಪ್ರೆಡ್ ಮಾಡಿರಿ. ಇದನ್ನು ಜಾಸ್ತಿ ತೀಡಬೇಡ್ರಿ. ದೋಸೆ ಹಾಕಿದ್ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಹತ್ತು ಸೆಕೆಂಡ್ ಇದನ್ನು ಕಡಿಮೆ ಉರಿ ಒಳಗೆ ಬೇಯಿಸಿ ತಗೋರಿ. ಇದು ಸ್ವಲ್ಪ ಬೆಂದ್ಮೇಲೆ ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ನೀವು ಹಾಕ್ಬೋದು. ನಾವಿಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಇದನ್ನು ಬೇಯಿಸಿ ಇನ್ನೊಂದು ಸೈಡ್ ಇದನ್ನು ಹೊಳಸಿ ಹಾಕತ್ತೇವಿ. ಇದನ್ನು ಒಂದ ಸೈಡ್ ಕೂಡ ಬೇಯಿಸಿ ತಗೋಬೋದು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಕ್ವಿಕ್ಕಾಗಿ ಏನಾದರೂ ಮಾಡಬೇಕಂದ್ರೆ ಈ ದೋಸಾನ ಮಾಡ್ಬೋದು. ಭಾಳ ರುಚಿಯಾಗಿರ್ತೈತಿ ಮತ್ತು ಅತಿ ಕಡಿಮೆ ಸಮಯದೊಳಗೆ ಇದನ್ನು ಮಾಡ್ಕೋಬಹುದು. ನೋಡ್ರಿ, ಈ ದೋಸೆ ರೆಡಿ ಆದಮೇಲೆ ಇದನ್ನ ತೆಗೆದಿಟ್ಟು ಉಳಿದಿರುವ ಹಿಟ್ಟಿನಿಂದ ಎಲ್ಲ ದೋಸಾನೂ ರೆಡಿ ಮಾಡಿ ತಗೊಳ್ಳೋಣ. ಪ್ರತಿ ದೋಸೆ ಹಾಕಬೇಕಾದ್ರೂ ತವಾ ಮೇಲೆ ಸ್ವಲ್ಪ ನೀರು ಚಿಮುಕಿಸಿ ಇದನ್ನು ಕ್ಲೀನ್ ಮಾಡಿ ತಗೊಂಡು ದೋಸೆ ಹಾಕ್ರಿ. ದೋಸೆ ಹಾಕಬೇಕಾದ್ರೆ ತವಾ ಹಿಟ್ಟು ಸ್ವಲ್ಪ ಕಡಿಮೆ ಮಾಡಿರಿ. ದೋಸೆ ಹಾಕಿದಾದ್ಮೇಲೆ ಮೀಡಿಯಮ್ ಉರಿ ಒಳಗಿಟ್ಟ ಈ ಥರ ಒಂದು ಲಿಡ್ ಕ್ಲೋಸ್ ಮಾಡಿ ಇದನ್ನು ಬೇಯಿಸಿ ತಗೋಬೇಕು.
ಇದಕ್ಕೆ ಎಣ್ಣೆ ತುಪ್ಪ ಯಾವುದನ್ನು ಹಚ್ಚಲಿಲ್ಲ ಅಂದ್ರೂ ನಡಿತೈತಿ, ಭಾಳ ಚಲೋ ಆಗಿ ಬರ್ತಾವು. ಅಕ್ಕಿ ಉದ್ದಿನಬೇಳೆ ನೆನೆಸಿ ಯಾವ ಥರ ನಾವು ದೋಸೆ ಮಾಡ್ತೀವಿ ನೋಡ್ರಿ, ಸೇಮ್ ಅದ ಟೇಸ್ಟ್ ಒಳಗನ ಬರ್ತಾವು. ಇದನ್ನು ನೀವು ಮನೆ ಒಳಗೆ ಒಂದ್ಸಲ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನೋಡ್ರಿ, ಈ ದೋಸಾಕ ನಾವು ಸಕ್ರೆ ಹಾಕಿಲ್ಲ, ಆದರೂ ಕೂಡ ಕಲರ್ ಎಷ್ಟು ಚಲೋ ಬಂದೈತಿ, ಟೇಸ್ಟನ್ನು ಕೂಡ ಅಷ್ಟು ಸೂಪರಾಗಿಯೇ ಇರ್ತೈತಿ. ಇದನ್ನು ಚಟ್ನಿ ಪಲ್ಯ ಯಾವುದ್ರ ಜೊತೆ ಆದ್ರೂ ಸರ್ವ್ ಮಾಡ್ಬೋದು. ನಾವಿಲ್ಲಿ ಸಿಂಪಲ್ಲಾಗಿ ಕೊಬ್ಬರಿ ಚಟ್ನಿ ಮತ್ತು ಟೊಮೆಟೊ ಚಟ್ನಿ ಜೊತೆ ಸರ್ವ್ ಮಾಡತ್ತೇವಿ. ಈ ಟೊಮೆಟೊ ಚಟ್ನಿ ರೆಸಿಪಿ ನಮ್ಮ ಚಾನಲ್ ಒಳಗೆ ಅಪ್ಲೋಡ್ ಮಾಡೇವಿ, ಇಂಟ್ರೆಸ್ಟ್ ಇದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡಿರಿ. ನೋಡಾತಿರಲ್ಲ ದೋಸೆ ಎಷ್ಟು ಸಾಫ್ಟಾಗಿ ಕಡಿಮೆ ಸಮಯದೊಳಗೆ ಮಾಡ್ಕೋಬಹುದಂತ. ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.